Ayodhya Rama ಮಂದಿರದ ಉದ್ಘಾಟನೆಗೆ ಈಗಾಗಲೇ ದಿನಗಣನೆ ಪ್ರಾರಂಭವಾಗಿವೆ. ರಾಮ್ಲಲ್ಲಾ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಅದ್ಭುತ ಕ್ಷಣಕ್ಕಾಗಿ ಇಡೀ ಭಾರತವೇ ಜಾತಕ ಪಕ್ಷಿಯಂತೆ ಎದುರು ನೋಡುತ್ತಿದೆ. ಈ ಹಿನ್ನೆಲೆ ದೇಶದಾದ್ಯಂತ ರಾಮ ಭಕ್ತರು ತಮ್ಮದೇ ಆದ ರೀತಿಯಲ್ಲಿ ಸಂಭ್ರಮಿಸುತ್ತಿದ್ದಾರೆ. ಇತ್ತ ವಾಣಿಜ್ಯ ನಗರಿ ಹುಬ್ಬಳ್ಳಿಯಲ್ಲಿಯೂ ಅಪ್ಪಟ ರಾಮ ಭಕ್ತ ಯುವಕನೊಬ್ಬ ವಿಭಿನ್ನವಾಗಿ ಭಕ್ತಿಯನ್ನು ಮೆರೆದಿದ್ದು ಎಲ್ಲರ ಗಮನ ಸೆಳೆದಿದ್ದಾನೆ. ಒಂದು ಕಡೆ ರಾಮಮಯವಾಗಿ ಕಂಗೊಳಿಸುತ್ತಿರುವ ಸುಂದರ ಕಾರ್, ಇದನ್ನು ಎಲ್ಲರೂ ಭಕ್ತಿ ಭಾವ ಹಾಗೂ ಬೆರಗುಗಣ್ಣಿನಿಂದ ನೋಡ್ತಿರೋ ಜನರು. ಈ ಎಲ್ಲ ದೃಶ್ಯಗಳು ಕಂಡು ಬಂದಿದ್ದು ವಾಣಿಜ್ಯ ನಗರಿ ಹುಬ್ಬಳ್ಳಿಯಲ್ಲಿ. ಹೌದು, ಇದೇ 22ರಂದು ಅಯೋಧ್ಯೆಯಲ್ಲಿ ರಾಮ್ಲಲ್ಲಾ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ನಡೆಯಲಿದೆ. ಈ ಹಿನ್ನೆಲೆ ಹುಬ್ಬಳ್ಳಿಯ ಹೊಸೂರು ನಿವಾಸಿಯಾಗಿರುವ ಸಚಿನ್ ಮಿಸ್ಕಿ ಎಂಬ ಯುವಕ ತಮ್ಮ ಹೈಟೆಕ್ ಕಾರನ್ನು ರಾಮಮಯವಾಗಿಸಿದ್ದಾರೆ. ಇಡೀ ಕಾರನ್ನೇ ರಾಮನಾಮಾವಳಿಗಳಿಂದ ಶೃಂಗರಿಸಿದ್ದಾರೆ. ಜೊತೆಗೆ ಅಲ್ಲಲ್ಲಿ ರಾಮ, ಸೀತೆ, ಲಕ್ಷ್ಮಣ ಸೇರಿ ಆಂಜನೇಯ ಸ್ವಾಮಿ ಫೋಟೋಗಳನ್ನು ಅಚ್ಚೊತ್ತಿಸಿದ್ದಾರೆ. ಕಾರಿನ ಒಂದಿಂಚೂ ಬಿಡದೆ ರಾಮನಾಮವನ್ನು ಬರೆಸಿದ್ದಾರೆ. ಜೈ ಶ್ರೀರಾಮ್ ಘೋಷಣೆಗಳು ಕಾರಿನುದ್ದಕ್ಕೂ ಕಂಡುಬರುತ್ತವೆ. ಇಂತಹ ವೈಶಿಷ್ಟ್ಯಪೂರ್ಣ ಆಲೋಚನೆ ಮೂಲಕ ತಮ್ಮ ಕಾರನ್ನು ರಾಮಮಯವಾಗಿ ಶೃಂಗರಿಸಿರುವ ಯುವಕ ಸಚಿನ್ ಮಿಸ್ಕಿ ರಾಮಪರ ವಿಶಿಷ್ಟ ಭಕ್ತಿಯನ್ನು ತೋರಿಸಿದ್ದಾರೆ.
ನಾ ಏನು ಮಾಡಿದ್ದೀನಿ, ನನ್ನ ಕಾರಿಗೆ ಎಲ್ಲ ಸ್ಟಿಕರಿಂಗ್ ಹಚ್ಚಿದ್ದು ಮಾಡ್ಬೇಕಂತೇಳಿ ನಂಗೆ ಇದಾಯಿತು. ಮತ್ತು ಸ್ಟಿಕರಿಂಗ್ ಎಲ್ಲ ಮಾಡಿಸಿದ್ದೀನಿ. ಅದ್ರ ಖರ್ಚು ಬಿಟ್ಟು ಒಂದು 15,000 ರೂಪಾಯಿ ಖರ್ಚು ಬಂದಿದೆ. ಅದು ಖರ್ಚಿಂದ ಏನಿಲ್ಲ, ನಮ್ಮದು ರಾಮಂದು ಒಂದು ಏನು ಓಪ್ನಿಂಗ್ ಇದೆ ಅಲ್ಲ, 500 ವರ್ಷದಿಂದ ಏನು ಎಲ್ಲರೂ ಇದು ಮಾಡ್ತಾ ಇದ್ದಾರೆ, ನಮ್ಗೆ ಭಾಳ ಖುಷಿ ಇದೆ. ಆ ಖುಷಿಯಿಂದ ನಾನು ಏನು ಸ್ಟಿಕರಿಂಗ್ ಮಾಡಿಸ್ಬೇಕಂತೇಳಿ ಭಾಳ ಆಸೆ ಆಯಿತು, ಸ್ಟಿಕರಿಂಗ್ ಮಾಡಿಸೀನಿ ಸರ್. ಇಲ್ಲ ಸರ್, ಎಲ್ಲರೂ ಮತ್ತು ಬೇರೆ ಬೇರೆ ಥರದ ಬ್ಯಾನರ್ ಥರ ಮತ್ತು ಏನು ಲೈಟಿಂಗ್ ಮಾಡ್ತಾ ಇದ್ದಾರೆ. ನಂಗೆ ಏನೋ ಒಂದು ಪೂರ ಗಾಡಿಗೆ ಮಾಡಿಸ್ಬಿಡೋಣ ಅಂಥೇಳಿ ಒಂದು ಮಾಡಿಸಿದ್ದೀನಿ. ಗಾಡಿಗೆ ಪೂರ ಮಾಡಿಸಿದ್ದೀನಿ ಸರ್, ಸ್ಟಿಕರಿಂಗ್ ಮಾಡಿಸಿದ್ದೀನಿ. ಆಮೇಲೆ ಆ ಗಾಡಿಯಲ್ಲಿ ಏನಿಲ್ಲ, ಬರೀ ರಾಮಿಂದು ಫೋಟೋ, ಲಕ್ಷ್ಮಣ್ ಫೋಟೋ ಮತ್ತು ಸೀತಾ ಫೋಟೋ ಅಷ್ಟೇ ಇದೆ. ಅದು ಬಿಟ್ಟರೆ ಮತ್ತು ಬೇರೆ ಏನು ನನಗೆ ಅನ್ನಿಸ್ಲಿಲ್ಲ. ಮತ್ತು ರಾಮಿಂದ ಓಪ್ನಿಂಗ್ ಇದೆಯಲ್ಲ, ಅದ್ರ ಸಲುವಾಗಿ ನಾನು ರಾಮಿಂದ ಎಲ್ಲ ಸ್ಟಿಕರಿಂಗ್ ಮಾಡ್ತೀನಿ.
ಇನ್ನು ಸಚಿನ್ ಅವರ ಕಾರ್ಯಕ್ಕೆ ಅವರ ಸ್ನೇಹಿತರು ಕೂಡ ಸಾಥ್ ನೀಡಿದ್ದಾರೆ. ಸಚಿನ್ ಆಲೋಚನೆಗೆ ಬೆಂಬಲ ಸೂಚಿಸುವ ಮೂಲಕ ಸ್ವತಃ ತಾವು ನಿಂತುಕೊಂಡು ಕಾರನ್ನು ರಾಮಮಯಗೊಳಿಸಿದ್ದಾರೆ. ಹೀಗಾಗಿ ಸದ್ಯ ಸಚಿನ್ ಅವರ ಕಾರು ಎಲ್ಲರ ಕಣ್ಮನ ಸೆಳೆಯುತ್ತಿದೆ. ಇನ್ನು ಕಾರ್ ಮುಂದೆ ಧ್ವಜ ಕಟ್ಟಿಕೊಂಡು ಕಾರ್ ಹೊರಟರೆ ಇದು ಥೇಟ್ ರಾಮನ ತೇರಿನಂತೆ ಕಾಣ್ತಿದೆ ಅಂತ ಹರ್ಷ ವ್ಯಕ್ತಪಡಿಸುತ್ತಿರುವ ಸ್ನೇಹಿತರು ಈ ಕಾರ್ ಮೂಲಕ ಹುಬ್ಬಳ್ಳಿ, ಧಾರವಾಡ ನಗರದಾದ್ಯಂತ ಸಂಚರಿಸುತ್ತೇವೆ. ಈ ಮೂಲಕ ರಾಮ ಮಂದಿರ ಉದ್ಘಾಟನೆಯ ಕಾರ್ಯಕ್ರಮದ ಪ್ರಚಾರ ಕಾರ್ಯ ಮಾಡ್ತೇವೆ ಅಂತ ಹೇಳಿದ್ದಾರೆ.
ಇದು 50 ವರ್ಷದ ಹಿಂದಿಂದ ಪುರಾತನ ಇದು ರಾಮನವಮಿದ ಕನಸಿತ್ತು ನಮ್ಮದು. ಈ ಕನಸು ನನಸಾಗಿದೆ. ಆದ ಕಾರಣ ನಾವು ಅಭಿಮಾನದಿಂದ ಒಂದು ಈ ಥರ ಡೆಕೋರೇಷನ್ ಮಾಡಿದ್ದೀವಿ ಕಾರಿಗೆ. ಎಲ್ಲರೂ ಬ್ಯಾನರ್ ಹಾಕಿದ್ದಾರೆ, ಊರಲ್ಲಿ ಗುಡಿಯಲ್ಲಿ ದೀಪ ಹಚ್ಚಿದ್ದಾರೆ, ಎಲ್ಲರೂ ಅಲಂಕಾರ ಮಾಡಿದ್ದಾರೆ. ಈ ಥರ ಕಾರ್ದ ಡೆಕೋರೇಷನ್ ಮಾಡೋಣ, ಎಲ್ಲರಿಗೂ ಮಂದಿಗೆ ಗೊತ್ತಾಗಲಿ ಅಂತೇಳಿ ಮಾಡಿದ್ದು ಸರ್. ಅದು ಈ ಥರ ಇನ್ನೂ ಹಲವಾರು ಕಾರ್ ಆಗಲಿ ಅಂತೇಳಿ ನಮ್ಮ ನಂತರ ವಿನಂತಿದೆ.
ಸರ್, ಎಲ್ಲ ಜನ ಚೆನ್ನಾಗಿ ರೆಸ್ಪಾನ್ಸ್ ಕೊಡ್ತಿದ್ದಾರೆ ಸರ್. ಎಲ್ಲ ನಿಂತು ಫೋಟೋ ತಗೊಂಡು ನಮಗೆಲ್ಲ ಇಷ್ಟ ಮಾಡ್ತಿದ್ದಾರೆ. ಇನ್ನೊಂದು ಸಲ ಇನ್ನೊಂದು ಸಲ ಚಲೋ ಮಾಡಿಸಿದಿ, ಮಸ್ತಾಗಿದೆ, ನಿಂತೆಲ್ಲ ಸಪೋರ್ಟ್ ಮಾಡ್ತಿದ್ದಾರೆ ಸರ್. ಎಲ್ಲರೂ ಖುಷಿ ಪಡ್ತಿದ್ದಾರೆ ಎಲ್ಲರೂ ಸರ್. ಸರ್ ಇಲ್ಲ ಸರ್, ಎಲ್ಲ ಇಲ್ಲೇ ಅಡ್ಡಾಡು ಸರ್. ಹುಬ್ಳಿಯಲ್ಲೇ, ಹುಬ್ಳಿ ಧಾರವಾಡ ಅಡ್ಡಾಡ್ತಿದ್ದೆ ಸರ್. ಎಲ್ಲರಿಗೂ ಗೊತ್ತಾಗಲಿ, ಎಲ್ಲ ಈ ಥರ ಮಾಡಿಸ್ಲಿ ಅಂತೇಳಿ ನಮಗೆ ಇದು ವಿಚಾರ ಇದೆ.
ಒಟ್ನಲ್ಲಿ ಇಡೀ ದೇಶವೇ ರಾಮ ಮಂದಿರ ಉದ್ಘಾಟನೆಯ ಕ್ಷಣಗಳನ್ನು ಎದುರು ನೋಡ್ತಿದ್ದು, ಇಲ್ಲೊಂದು ರೀತಿಯಲ್ಲಿ ರಾಮನ ಸ್ಮರಣೆಯಲ್ಲಿ ಮಾಡತೊಡಗಿದೆ. ಈ ಎಲ್ಲರ ಮಧ್ಯೆ ಹುಬ್ಬಳ್ಳಿಯ ಈ ಯುವಕನ ಕಾರ್ಯಕ್ಕೆ ಎಲ್ಲೆಡೆ ಮೆಚ್ಚುಗೆ ವ್ಯಕ್ತವಾಗುತ್ತಿದ್ದು, ರಾಮನ ರಥದಂತೆ ಶೃಂಗಾರಗೊಂಡಿರುವ ಕಾರ್ ಮುಂದೆ ನಿಂತು ಬೆರಗುಗಣ್ಣಿನಿಂದ ನೋಡುವಂತಾಗಿದೆ. ಕ್ಯಾಮ್ರಾ ಪರ್ಸನ್ ಸಮೀರ್ ಜೊತೆ ನವೀನ್ ಸುಗಂಧಿ, 9 live news, Hubballi.